ಮಾಂತ್ಯ ಒಂದ್ ತಿಂಗಳಾತ ಎಂಟ್ನೂರ್ ರೂಪಾಯಿ ಈಗಾದ್ರೂ ಕೊಡತಿಲ್ಲ. ಆ ಗೂಗಲ್ ಪೇ, ಗಾಂಡ್ ಪೇ, ಆ ಪೇ ಆ ಪೇ ನಮ್ಗೇನ್ ತಿಳುಂಗಿಲ್ಲ ಅದ. ಎಲ್ಲಿಂತ ತರ್ತಾನೋ ಅವ್ ಯಾಂಗ್ ಗೊತ್ತ. ಇವತ್ತ ಐತಡಿ ಅವ್. ಇವತ್ತೇನಾರು ಕೊಟ್ಟಿಲ್ಲ ಅಂದ್ರ ಈ ಕಲ್ ತಗೊಂಡ್ ನತ್ತಾಗ ಹಾಕ್ಬಿಡ್ತೀನಿ. ಬೇಡ, ಮತ್ತ ಸತ್ತಾದ್ರ ಕೇಸ್ ಆಕೇತ್ ನನ್ ಮ್ಯಾಲೆ. ಐತಂಗ ಇವತ್.
ದೋಸ್ತ, ನಮ್ಮ ಹುಡುಗಿ ಬಗ್ಗೆ ಒಂದು ಕವನ ಹೇಳ್ತೇನೆ ಕೇಳಿ ಕೇಳಿ.
ಹಾಪ, ಹುಡುಗಿನಿಲ್ಲ ನಿಂಗೆ?
ಹಂಗ ಒಂದ್ ಕವನಪ್ಪ ಒಂದ್ ಫೋನ ನೋಡಿದ್ದ ಹೇಳ.
ಹೇಳ ಹೇಳು.
ಒಂದು ಮದುವೆ ಮಂಟಪದಲ್ಲಿ ಸಾಕಷ್ಟು ಹುಡುಗಿಯರು, ಅದರಲ್ಲಿ ಮೀನಿನ ಕಣ್ಣಿನವಳೊಬ್ಬಳು ನಡೆದು ಬಂದರೆ ಬೆಳದಿಂಗಳು, ಪ್ರೀತಿಸೋಣ ಅಂದರೆ ಅವಳೇ ಮದುಮಗಳು.
ಹಾಂ ಹಾಂ,
ಗಂಡ ನಶೀಬ
ಅವು ಬೇರೆ ಹುಡುಗಿಯರು ಇದ್ದಿದ್ದಿಲ್ಲ ಅಲ್ಲಿ?
ಇದ್ರ ಅವು ಎಲ್ಲ ಖರಾಬ್ ಇದ್ವು, ನಿಮ್ಮ ಹುಡುಗಿ ಅದಾಳ ಖರಾಬ್ ಹಂಗಿದ್ದು. ಮತ್ ದೋಸ್ತ ಏನಂತೆ, ನಾಷ್ಟ ಮಾಡಿಸ್ ನಡಿ.
ಹಾಂ,
ನಿನ್ ನಾ ಮಾಡ್ಸಿನಿಲ್ಲ, ಇವತ್ತು ನಿಂದ ಐತಿಲ್ಲ.
ಏ ಹೋಗ್ಲೇ, ರೊಕ್ಕ ಇಲ್ಲ ಹೋಗ.
ಹಿಂಗ್ ಮಾಡಿದ್ರಲೇ ನಾಳೆ ನಾ ಮಾಡಿಸ್ತಂತ. ಮತ್ತ
ರೊಕ್ಕನೇ ಇಲ್ಲ, ಎಲ್ಲಿ ಮಾಡಿಸ್ತಿ?
ಫೋನ್ ಐತಲ್ಲ,
ಫೋನ್ ಇದ್ರೆ ಏನು ಒತ್ತಿಡ್ಲಿ ಅಲ್ಲಿ?
ಮತ್ ಮೊನ್ನೆ ಮೊನ್ನೆ ನನ್ ರೊಕ್ಕ ಇಲ್ಲ, ನನ್ ಫೋನ್ ಒತ್ತಿಟ್ಟಿದ್ನಿಲ್ಲ ದೋಸ್ತ.
ಏ ಒಲ್ಲೆ ಮಾರ, ಹೋಗೋಗ.
ಇದನ್ನ ನೀ ದೋಸ್ತಿ ಕೊಡೋ ಬೆಲೆ ನಾಷ್ಟ ಮಾಡ್ಸಕ್ ಆಗೋದಿಲ್ಲ, ಎಂತ ದೋಸ್ತಿ ಇದೆ?
ಮೊನ್ನೆ ಕರ್ಕೊಂಡೋಗಿದ್ದಿ ಗೊತ್ತ, ನಾಷ್ಟ ಮಾಡ್ತೇನಂತ.
ಹಾ,
ಏನು ಕೊಡ್ಸಿದೆ ಅಲ್ಲಿ?
ಬಿಸ್ಕಿಟು ಚಾ.
ಹಾಂ, ಮತ್ತು ಅದ ನಾನು ತಿನ್ನಿಸ್ತೀನಿ ನಡಿ ಹಂಗಂದ್ರೆ.
ನಾ ಅವತ್ತು ರೊಕ್ಕ ಇದ್ದಿದ್ದಿಲ್ಲ, ಈಗ ಕೊಡ್ಸಂಗಿಲ್ಲ ನೀನ?
ನನ್ನ ಕಡೆನಿಲ್ಲ ರೊಕ್ಕ ಇವತ್ತ, ಕೊಡ್ಸಲ್ ಬಿಡು
ಈಗ ಕೊಡ್ಸಂಗಿಲ್ಲ. ಆತು, ಇವತ್ತು ರಾತ್ರಿ ಚಿಕನ್ ಪಾರ್ಟಿ ಹೊಂಟಿದ್ದೆ, ನೀನು ಬಿಟ್ಟು ಬ್ಯಾಡ್ತು ಬ್ಯಾಡ್ತರು ನೋಡ್ ದೋಸ್ತ.
ದೋಸ್ತ. ಆಮೇಲೆ ಆಮೇಲೆ ಕೊಡಿಸ್ತೇನೆ. ಏ ಕೊಡಿಸ್ತೀನಿ.
ಆದ್ರ ಇವತ್ತು ನೀ ಕರ್ಕೊಂಡು ಹೋಗು, ನಾಳೆ ನಾವು ಚಿಕನ್ ಪಾರ್ಟಿ ಮಾಡ್ತೇವೆ.
ಇವತ್ತು ನಿಂದು ಪಾಲ್ಟಿ ಐತಿ.
ಇಲ್ಲ, ಇವತ್ತಿಂದ ನಾಳೆ ಪೋಸ್ಟ್ ಮಾಡೇವಿ, ಇವತ್ತು ನೀ ಕರ್ಕೊಂಡು ಹೋಗ, ನಾಳೆ ನಾವು. ಹಾ, ಯಾರಪ್ಪ ಈ ಟೈಮಿಗೆ ಫೋನು?
ಯಾರಲ್ಲಿ?
ಏ ಪುಂಡ್ಲಿಕ್ ಪುಂಡ್ಲಿಕ್ ಫೋನ್ ಮಾಡಿ ಸಾಲ ಕೊಟ್ಟಿದ್ನಲ್ಲ.
ಹಾಂ, ನಾ ಇಲ್ಲ ಅಂತ ಹೇಳೋಂಗ, ನಾ ಇಲ್ಲ ಅಂತ ಹೇಳೋಂಗ, ಇಲ್ಲ ಅಂತ ಹೇಳು.
ಹಾ, ಇಲ್ಲ ಅಂತ ಹೇಳ ಯಾಕ ನೀನು ಕೊಡ್ದೈತೆ?
ರೊಕ್ಕ ಕೊಡ್ಬೇಕು ನಾನು.
ಹಲೋ ಹಲೋ ಹಲೋ, ನಮಸ್ತೆ.
ಹಲೋ ಹಲೋ ಕುಂಡ ಇಟ್ಕೊಳ. ಹಲೋ. ಹಾ,
ಬಾ ದೋಸ್ತ, ಚಾ ನಾಷ್ಟ
ಎಂಟ್ನೂ ಚಾ ನಾಷ್ಟ ಬಿಡ, ಎಂಟ್ನೂರ್ ರೂಪಾಯಿ ಕೊಡು.
ಬರೋ ಅದ ಬಂದ್ಗಳನ್ನ ಹಿಂಗ ನಿನಗೆ ನೋಡಿ ಟ್ರಾನ್ಸ್ಫರ್. ಆದ್ರ ಗೂಗಲ್ ಪೇ ಒಳಗ ವರ್ಕ್ ಆಗೋಲ್ದು, ಅದ ಏನ ಸ್ಕ್ರೂ ಲೂಸ್ ಆಗೈತೆ ಗೂಗಲ್ ಗೂಗಲ್ ಪೇ ಅದಕ್ಕೆ ನಟ್ ಬೇಗಿ ಮಾಡತ್ತ ಅದ ಆದ್ಗಳೇನ ನಿಂಗ ತಡಕಿಲ್ದ.
ಒಂದ್ ತಿಂಗಳಾತ್ ನೀ ಹಿಂಗ ಅನ್ನತ್ತೆ. ಏ ನನ್ಗ ಅದೆಲ್ಲ ಹೇಳಕ್ ಹೋಗ್ಬೇಡ, ಕೊಡು.
ಲೇ ದೋಸ್ತ, ನಾವೇನ್ ಹೊರಗ್ನ ಅನ್ಲಿ, ಒಂದ ಕೂಡ ಚಡ್ಡಿ ಹಾಕೋ ಅಡ್ಡೆ ಅಡೆ ಒಂದ ಹುಡುಗಿನ ಎಬ್ಸಿದ್ವಿ ಅಲ್ಲಿ ಇಬ್ರು ಗೊತ್ತನ. ಅಲ್ಲಿ ಎಂಟ್ನೂರು ರೂಪಾಯಿ ಏನ್ಲಿ
ಅವೆಲ್ಲ ನನ್ಸಾಕ್ ಹೋಗ್ಬೇಳೆ.
ಅಳಬಾ ಬಿಡು, ಅಲ್ಲಿ ಕೊಡ್ತೇನೆ. ನಾ ಏನ್ ಹೊರಗೆ ಹೋಗ್ಕನ್ನೇ ಇದವ್ರ ಅವಲ್ಲ ಅನ್ಲಿ. ಹಾ, ಈಗ ಒಂದ್ ಸಂಘ ತೆಗ್ಯಾರ ನಾವು.
ಹಂಗಿಲ್ಲ. ಹಲೋ ಹಲೋ ಹಿಂಗ್ಯಾಕ್ ಮಾಡಿದಿ ಹೇಳಬೇಕಿತ್ತೆ.
ಈ ಅದು ಪ್ರಾಬ್ಲಮ್ ಐತ್ಲಿ, ಆ ಮುಂದ್ ಇಟ್ಕೊಂಡ್ ಮಾತಾಡಿದ್ರೆ ಸ್ಪೀಕರ್ ಹೋಗ್ಬಿಡ್ತೈತಿ. ಮತ್ ಅದನ್ನ ಅದನ್ನ ಯಾರ ಕಡೆ ಸಾಲ ಇಸ್ಕಿಸ್ಕೊಲ್ಲ ಹೇಳ.
ಮುಂದಿಟ್ಕೊಂಡ್ ಮಾತಾಡಿದ್ರೆ ಸ್ಪೀಕರ್ ಹೋಗ್ಬಿಡ್ತೈತಿ, ಹಿಂದೆ ನಿನ್ ಕುಂಡ್ಯಾಗ ಇಟ್ಕೋಬೇಕಲ್ಲ.
ಹ್ಞೂಲೆ ಏನ್ ದೋಸ್ತ ಹಂಗ್ಯಾಕ್ ಮಾಡ್ತಿ? ಈಗ ಎಷ್ಟು ಎಂಟ್ನೂರು ರೂಪಾಯಿ ಅಲ್ಲ
ಎಂಟ್ನೂರು ರೂಪಾಯಿನ ಮತ್ತೆ
ಕೊಡ್ತಂಬ ಬಾ. ಏನ್ ಚಾ ಕುಡಿಂಬ ನೀನ್ ಬಾ ದೋಸ್ತ. ನಾ ಇಲ್ಲ
ದೋಸ್ತ, ನನ್ ಕಡೆ ಅಂತೂ ಒಂದ್ ರೂಪಾಯಿ ಇಲ್ಲ ಜೋಬ್ದಾಗ.
ರೊಕ್ಕ ಹಂಗ್ಬೇಕಲೇ. ನನ್ನ ಮಾರಿ ನೋಡಿದ್ರ ನಾಷ್ಟ ಏನ್ ಬೇಕು ತಿಂದು ಹೋಗಂತ ಹಂಗ ತಿಂದು ಹೋಗಂತನವ.
ಹಾ
ಹಾ ಅಷ್ಟ್ ಫೇಮಸ್ ಆಗ್ಯಾವಲೇ ತಮ್ಮ. ಬಾ, ನೀನ್ ಒಂದ್ ರೂಪಾಯಿ ಕೊಡಕ್ ಹೋಗ್ಬೇಡ, ಬಾ ನೀ ಬಾ, ಚಾ ಕುಡಿ ಬಾ ನೀನು. ನಮ್ಮಂತ ಸಾಲ ಇಸ್ಕೊಳ್ಳೋರಿಗೆ ಸಾಲ ಕೊಟ್ಟ ಸಾಕಾರ ನೀನು. ನೋಡಪ್ಪ, ಏನೇ ಬೇಕಾದ್ ತಗೋ, ಒಟ್ಟು ನೂರು ರೂಪಾಯ್ದ ಒಳಗ ತಗೋ ಅಲ್ಲ.
ಹಾ ನೂರ್ ರೂಪಾಯಿದೊಳಗ.
ಹಾ ನಮ್ಮದಿದ್ದಂಗ ನೋಡು ದೋಸ್ತ. ಯಾರ ಬಿಟ್ಟು ಹೋಗಿರ್ಲಿ ಬೇಕನ
ಹಾ ಏ ಅಡಿಸಿಕೆ ಎಟ್ ಬರ್ಗೆಟ್ ನಿಂತಿಲ್ಲ ನೀ? ಯಾರ್ ಬಿಟ್ಟ ಹೋಗ್ಯಾರ ಹೆಂಗ್ ಗೊತ್ತ? ಚೌಲಿಗಿಲ್ ಬಿಟ್ಟಿದ್ರ ಏನ್ ಮಾಡ್ತಿಲ್ಲ ಅದ್ರೊಳಗ? ಓಯ್ ಮಂತೆ ಏನಾರ ಹೇಳ್ತಿಲ್ಲ ನೋಡಂಗ.
ತಡ್ಲೆ ದೋಸ್ತ, ಮೆನು ತೊಂಬ ಇಲ್ಲೇ.
ಮೀನಾ
ಮೀನಾ ಅಲ್ಲೇ ಮೆನು ಅದ್ರ ನೋಡಿ ಆರ್ಡರ್ ಮಾಡೋ ತಡಿ.
ಓ ಆದ.
ಹಾ
ಆ ಏ ಈ ಅಂಗಡ್ಯಾಗ ಎಲ್ಲಿ ಮೀನು ಇರ್ತೈತಿ?
ಏ ಐತ್ಲೆ ಮೊನ್ನೆ ಹೊಸದ ಮಾಡ್ಯಾನ. ಏ ದೋಸ್ತ ಮೆನು ತೊಂಬ.
ಆ ಮೀನು ಇಟ್ಟ ನೀವು?
ತೋಣ ಮೆನು.
ಅಯ್ಯೋ, ಬಾಳ್ ಮುಂದುವರ್ದಾರ ನೋಡ್ಲೆ ಮಂದಿ, ನಾವ ಹಿಂದುಳಿದೇವ್.
Veg fried rice, mutton biryani, chicken biryani, jeera rice, omelette, double omelette, single omelette.
ಏ ದೋಸ್ತ, ಈ ತಗೊಳ್ಳೆ ಬಕೆಟ್ ಬಿರಿಯಾನಿ, ನಂಗ್ ಬಾಳ ಇಷ್ಟ ಅದ.
Bucket ಏನ್ ಬೇಡ ಎತ್ತ ಏನ್ ಬೇಡ, ನೂರು ರೂಪಾಯಿದೊಳಗೆ ಏನ್ ಬರುತ್ತೆ ಅದನ್ನ ತೊಂಬಂದ್ಬಿಡು ತಿನ್ನಕ.
ಇಷ್ಟ ಹೇಳಕ ಮೆನು ತೊಂಬರ್ಸಿದ್ರನ? ಹಾ, ಗೊತ್ತಾತ್ ನಂಗ ನಿಮ್ ಕಿಮ್ಮತ್ ಎಷ್ಟೈತಿ ಅನ್ನೋದು ಈಗ ಗೊತ್ತಾತ್ ನಂಗ.
ಕಿಮ್ಮತ್ ಬಗ್ಗೆ ಮಾತಾಡ್ತಾನ, ನನಗೆ ಕಿಮ್ಮತ್ ಏನ್ ಗೊತ್ತವಂಗ?
ಹಾ
ಫೈವ್ ಸ್ಟಾರ್ ಹೋಟೆಲ್ದಾಗ ಅಲ್ಲ, ಅದ್ರ ಮುಂದೆ ಆಶೆ ಹೋಗಿನಿ.
ಊಟ ಮಾಡಿ ಭಿಕ್ಷೆ ಬೇಡಾಕ.
ಏ ಇಲ್ಲ ರೇ, ಏನೋ ತರಕ್ ಹೋಗಿದ್ನಿಪ್ಪ ಮೊನ್ನೆ. ಹೊಲ್ಬಿಡು ತೊಂಬ, ಜಲ್ದಿ ತೊಂಬ ದೋಸ್ತ. ರೊಕ್ಕದ ಹೊಟ್ಟೆ ತಿಳ್ಕಸ್ಕೊಡ್ ನಾ ಅದಾನೆ.
ಹಾ ನೀನೇ ಕೊಡ್ಬೇಕ್ ಮತ್ತೆ.
ಹ್ಞೂಲೇ ಚಿಂತೆ ಬಿಡ್ನಿ.
ಹಾ
ತಂದ ದೋಸ್ತ ತಂದ.
ತಂದ ತಂದ.
ತೋಣ
ಓ ಬಿರಿಯಾನಿ ಕೊಡೋಕಿಂತ ಮೊದ್ಲೇ ಕೊಡ್ತಾರಲ್ಲ.
ಹಾ ಇದ ಟಮಾಟಿ ಕಡ್ಯಾಕ, ಉಳ್ಳಾಗಡ್ಡಿ ನೆಕ್ಕಾಕ,
ಹಾ ನಿಂಬೆನ್ನ ಹಿಂಡ್ಕೊಂಡ
ಕಬಾಬ್ ತಿಂದ ಸ್ಟಾರ್ಟಿಂಗ್ ಇರ್ಬೋದಿದ. ತಡಿ ಒಂದ್ ಸ್ವಲ್ಪ ನೆಕ್ಕುನ ನಿನ್ ತಗೋ.
ಹೋಗದಮ್ಮ ಬಿರಿಯಾನಿ ತುಂಬ,
ಹೋಗ್ ಬಿರಿಯಾನಿ ಐತಿ ತೊಂಬ ಹೋಗು.
ಜಲ್ದಿ ತುಂಬ.
ಅಣ್ಣ, ನೀವು ನೂರ್ ರೂಪಾಯಿ ಹೇಳಿದ್ರಾಗ ಇದಷ್ಟ ಬರೋದು.
ಹಾ
ಇದಕ್ ನೂರು ರೂಪಾಯಿನ ತಮ್ಮ?
ಹಾ, ಮತ್ತ
ಎಂತೆಂತ ದೊಡ್ಡ ಹೋಟೆಲ್ನಾಗ ಅಡ್ಡಾಡ್ ಬಂದ ಮಕ್ಕಳ ನಾವ. ಹಾ ಹೋಗಿ
ಆಗಲ್ಯಾಗ ತಿಳ್ಕೊಳ್ಳಿ ನಿಮ್ ಯೋಗತಿನ.
ಬಾಳ್ ಮಾಡಿದೆ ಅಂದ್ರ ಅಂಗಡಿನೇ ತೆಗಿಸ್ಬಿಡ್ತೀನಿ ನೋಡ.
ನಮ್ ಬಗ್ಗೆನೂ ನಿಮಗ್ ಗೊತ್ತ, ನಮ್ ಬಗ್ಗೆನೂ ಗೊತ್ತೇ ಇಲ್ಲ ಇವಂಗ.
ಏ, ಅಂಗಡಿ ಬಗ್ಗೆ ಮಾತಾಡ್ಬೇಡ್ರಿ.
ಹಾ
ಇವ್ ಇವ್ ನೋಡಿ ಹತ್ತು ರೂಪಾಯಿ ಕೊಡ್ದ ನಮ್ಮ ಅಮ್ಮ.
ತಳ್ಳಿ ನಾ ಕಲ್ತೇನ್ ಸಾಲಿ, ರೈಸ್ದಾಗಿರ್ಬೇಕ್ ಮಸಾಲಿ.
ಹಾ ಲೇ ಯಾವಾಗ ಸರಿ ಕಲ್ತಿಲ್ಲ ನೀ?
ಹೂಲೆ ಎಣ್ಣೆ ತಕಲ್ತೀನಿ
ಹೇಗ ಡೌಟ್ ಹೋಗ್ಲೇ, ಸರಿ ಕಲ್ತಿಲ್ಲ ಕಲ್ತಿಲ್ಲ, ಡಿಗ್ರಿ ಕಲ್ತೀನಿ.
ನಾನು. ಎಂಟ್ನೂರು ರೂಪಾಯಿ ಕೊಟ್ಬಿಡ್ಲೆ.
ಏ, ನಿಮ್ಮಿಬ್ಬರದ ಬಿಡ್ರಿ, ನಂಗ್ ರೊಕ್ಕ ಕೊಟ್ಟು ಹೋಗ್ರಿ.
ಕುರಿ ಮುಚ್ಚ ತಮ್ಮ. ಇವ ಹತ್ತು ರೂಪಾಯಿ ಉಳ್ಳಾಗಡ್ಡಿ ನಿಮ್ಮ ಹೆಂಚಿ ನಮ್ಗೇನ್ ಮೋಸ ಮಾಡಕ್ ನಿಂತೇನ್ಲೇ? ನೋಡಿಲ್ಲ, ಒಂದೇ ಕೇಸ ಲಾಯರ್ ಕರ್ಕೊಂಡ್ರು ನಿನ್ನ ಅಂಗಡಿ ಒಳಗ ನಿನ್ನ ಒಳಗ.
ಏ ಬೇಕಾದ್ರ ಕರ್ಕೊಂಡ್ ಬಾ, ನನ್ನ ಅಂಗಡಿ ಬಗ್ಗೆ ಮಾತಾಡ್ಬೇಡ ಅಂತ ಹೇಳಾಕತ್ತೀನಿಲ್ಲ, ರೊಕ್ಕ ಕೊಟ್ಟು ಹೋಗ.
ಬಾಳ ಶಾನ ಎಲ್ಲ ಓದೇವ್ ನಾವ. ಚ ಇಲ್ಲೇರ
ಡಿಗ್ರಿ ಓದನ್ ಡಿಗ್ರಿ.
ಏ ನೀ ಡಿಗ್ರಿನಾರ ಓದ ನೀ. ಏ ಬಾಯಲ್ಲಿ ರೊಕ್ಕ ಕೊಟ್ಟು, ಏ ಬಾಯಲ್ಲಿ ರೊಕ್ಕ ಕೊಟ್ಟೋಗ.
ಇಲ್ಲೇ ರೀ ನಮ್ ದೋಸ್ತರ ರೊಕ್ಕ ಇಸ್ಕೊಂಡ್ ಬರ್ತೇನೆ.
ಹಾ ಏ ಹಡಿಸಿಕೆ, ಅಯ್ಯೋ ರೊಕ್ಕ ಅದಾನಂತ ಕರ್ಕೊಂಡ್ ಬಂದ ಅಣ್ಣ ಅವ.
ಹಾ ಈ ನಿನ್ ಕಡೆ ಅದಾವಿಲ್ಲ, ಬಾ ಹಂಗಾರ ಅಲ್ಲಿ ಮುಸ್ರಿ ತಿಕ್ ಬಾ, ಬಾ ಮುಸ್ರಿ ತಿಕ್ ಬಾ.
ಇಲ್ಲ ಅಣ್ಣ ಒಂದ್ ರೂಪಾಯಿ. ಏ ಇಲ್ಲ ಅಣ್ಣ, ಏ ಇಲ್ಲ ಅಣ್ಣ, ಬೇಡ ಅಣ್ಣ, ಪ್ಲೀಸ್ ಅಣ್ಣ.
ಮತ್ ರೊಕ್ಕ ಕೊಡ.
ಇಲ್ಲ ಅಣ್ಣ, ಇದು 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 ರಿಟರ್ನ್ ತಗೋಣ.
ಈಗ ತಿಂದಿರಿ ಈಗ? ಏ ಅದ್ರಾಗ ಏನೇನ್ ತಿಂದಿರಿ ಈಗ? ಅದ್ರ ರೊಕ್ಕ ಕೊಟ್ಟೋಗ.
ನೂರ್ ರೂಪಾಯಿ ಅಣ್ಣ ಅದೇ.
ಹಾ ಮತ್ತ ಏನ್ ಸಿಗ್ತದ ಅಂತ ಮಾಡಿ ನೂರ್ ರೂಪಾಯಕ ಆಗಲ್ಲ.
ಏ ಆಗುಲ್ ಬಿಡ್ನ ಅಷ್ಟ್ ಕೊಡಾಕ.
ಬಾ ಹಂಗಾರ ಬಾ.
ಏ ಏ ಇಲ್ಲ ಅಣ್ಣ, ಆಗಲೇ ಮಾಡ್ತೀಯ ಗಣಪೆ ಏನ ಫೋನ್ ಪೇ ಅಣ್ಣ, ನಿನ್ ಕಡೆ ಗಣಪೆ ಐತಿ
ಗಾನ್ಪೆ ಐತ್ ಬಾ ಬಾ ನಡಿ, ಐತ್ ಬಾ ಐತ್ ಬಾ.
ಅಣ್ಣ?
ಪಟ್ ಪಟ್ ತೊಳಿಲಿ, ಇನ್ನು ಕಸ ಹೊಡಿದೈತ್ ಒಳಗ.
ಯಪ್ಪ, ಆ ಮಾಂತ್ಯ ಬಾಡನ್ ಮಗ ಗೂಟ ಇಟ್ಟಾನ, ಅವಂಗೈತಿ ಎಂಟ್ನೂರ್ ರೂಪಾಯಿನೂ ಕೊಡುದೈತಿ, ಬಾಂಡೆ ತಿಕ್ಕಕ್ ಹಚ್ಚಾನ
ಇವತ್ತೊಂದ್ ದಿವ್ಸ ಮುಗೀತ್ ನಿನ್ ಕತಿ. ಪಟ್ ಪಟ್ ತಿಕ್ಕ ಮಾಡೋದಲ್ಲ, ಗಾನ್ಪೆ ಮಾಡ್ತೀನಿ ಬಾ ಇಲ್ಲಿ ಒಳಗ.
ಅಣ್ಣ. ಇನ್ನೂ ಮಾಡುಲು ಗಣಪೆ ಮಾಡದೇನೀಗ. ಬ್ಯಾಡ ಬಿಡ್ನ, ಮಾಂತ್ಯ ಕಡೆ ಅಷ್ಟೇ ಐತ ನಂದ್ ಗಣಪೆ. ಏನ್ ತಿಂದು ಇಲ್ಲ, ಏನ್ ಉಂಡೆ ಇಲ್ಲ, ಐತ ಬಾಡ್ಯಾನ್ ಮಗ ಗೂಟ.
ತೋ ಕಸ ಹೊಡಿ ನಡಿ. ಹಾ ಹಿಡ್ಕೋ ಬಾ ಇಲ್ಲಿ, ಹೇಳ್ತೀನಿ ಪುರ್ಸತ್ ಕೊಡ್ತೀನಿ ಬಾ.
ಪುರುಷತ್ತರ ಕೊಡು ಅಣ್ಣ,
ಏ ಏ ಚಂದ ಗುಡಿ ಅತ್ತ ಗುಡಿ.
ನನ್ ತಲೆ ಆಫ್ ಮಾಡಕ್ ಹೋಗ್ಬೇಡ ಮತ್ತೆ ಸುಮ್ ಹಿಂದ್ರ
ಹಾ ತಿಂದು ಹೋಗೋ ಹೊತ್ನ್ಯಾಗ ಗೊತ್ತಾಗಲ್ಲ.
ಹೇಳ್ತಿದ್ನು ಅಣ್ಣ.
ಹಾ ಹಾ ಹೊಡಿ ಹೊಡಿ ಹೇಳ್ತೀನಿ ನಿನಗೆ.
ಆತ್ ನೋಡ.
ಏ ಇನ್ನು ಕೆಲ್ಸ ಐತ್ ಬಾ ಇಲ್ಲಿ.
ಏ ಹಾಕು ನೋಡ ಇನ್ ಮೇಲೆ ಯಾಕೆ ಕರ್ಕೊಂಡ್ ಬರ್ತೀನಿ, ಕರ್ಕೊಂಡ್ ಹೋಗ್ನಿ.
ಏ ಬಾ ಇಲ್ಲಿ ತಿಂದು ಹೋಗೋ ಹೊತ್ನ್ಯಾಗ.
ಏನ್ ತಿಂದ ಹೋಗತ್ ನಾ ಒಂದ್ ಕಾಲ್ ತಿಂದೆ ನಿಂದೆ ಆಗಲ್ ನೋಡಿಗೆ.
ಹಾ ಆತ ಹೋಗ, ನಂದು ಕೆಲ್ಸ ಆತ ಹೋಗು.
ಓಕೆ ತಗೋ, ಇನ್ನೊಮ್ಮೆ ಬರ್ತೀನಿ ಐತ್ ನಿನಗ.
ಮಗ ಕರೆಕ್ಟ್ ಗೂಟ ಇಟ್ಟಂಗ ಆತ್ ನೋಡು. ಮಗ ಒಂದ್ ತಿಂಗಳ ಆತವ ನಾವು ಹೇಳಾಕ್ ಹೋದ್ರು ಫೋನ್ ಹಚ್ಚವ, ಊಟಕ್ಕೆ ಹೋದ್ರು ಫೋನ್ ಹಚ್ಚವ, ಮನ್ಯಾಗಿದ್ರು ಫೋನ್ ಹಚ್ಚವ. ರೊಕ್ಕ ಕೊಡ್ಲೆ ರೊಕ್ಕ ಕೊಡ್ಲೆ ರೊಕ್ಕ ಕೊಡ್ಲೆ ರೊಕ್ಕ ಕೊಡ್ಲೆ. ಕರೆಕ್ಟ್ ಗೂಟ ಇಟ್ಟೈತಿ ಇವತ್ತು ಅವಂಗ. ಇವತ್ತು ಮುಗಿತ್ ಗತಿ ಅವಂಗ. ಅವ ಮಾತ್ರ ಬಿಡಂಗಿಲ್ಲ. ಕಸ ಗಿಸ ಎಲ್ಲ ಒಡ್ಸೋದು ಎಲ್ಲ ಎಲ್ಲ ಮಾಡ್ಸು ಮಾಡಿಸ್ತಾನ. ಇನ್ನೊಂದು ಕೇಳಿ ಮಗ ಅವ ಬಂದ್ ನನ್ನ ಪೈಲೆ ಅಲ್ರ ಮಗ ಕಸ ಗಿಸ ಹೊಡ್ಯಾಕತ್ತಿರ್ಬೇಕು ಈಗ. ಮತ್ತೆ ಯಾರಿಗೆ ಟಪ್ಪಿ ಹಾಕೋನು.
ಏ ಮಾಂತ್ಯ, ಏ ಏ ಬಾಡನ್ಕೆ ಮಾಂತ್ಯ, ಶಿಕೆ ಹೊಡಿತೀನಿ ನಿಂಗೆ. ಆ ಒಬ್ಬ ಅಂಗಡಿ ಬಾಂಡೆ ತೋರ್ಸಿದ, ಕಸಾನು ಹೊಡ್ಸಿದ. ಇವ್ ಮಾಂತ್ಯಾಗ ಒಬ್ಬಂಗ ಐತಿ ಎಂಟ್ನೂರ್ ರೂಪಾಯಿ ಕೊಡುದ್ ಇಟ್ಕೊಂಡ್ ಆಟ ಆಡ್ಸತಾನು.